ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಲಾಸ್ಟ್ ಟೈಮು ನಾಗು ಬಂದಾಗ ಒಂದೆರಡು ಗಿಡಗಳನ್ನು ಹಚ್ಚಿದ್ದ, ಒಂದು ಕಡೆಯಿಂದ ಬಳ್ಳಿ ಥರ ಹೋಗೋಂಥದ್ದು. ಅದೆಲ್ಲ ಇವತ್ತು ಹೂವು ಬಿಟ್ಟಿದೆ. ಅದರಲ್ಲಿ ಒಂದು ಯೆಲ್ಲೋ ಕಲರ್ದು. ಮಳೆ ಬಂದಾಗಿಂದಂತೂ ಎಲ್ಲ ಗಿಡದಲ್ಲಿ ಎಷ್ಟೊಂದು ಹೂವು ಬಿಡ್ತಿದೆ ಅಂದರೆ, ಇದಂತೂ ಒಂದು ದಿನಕ್ಕೆ ಒಂದು 15-20 ಹೂವು ಬಿಡ್ತಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಹೊರಗಡೆ ಎಲ್ಲ ಬಾಲ್ಕನಿ. ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಆಯಿತು, ಹಾಗಾಗಿ ನಾನು ರೊಟ್ಟಿ ಅಥವಾ ಪಲ್ಯ ಮಾಡೋದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಮಕ್ಕಳನ್ನೆಲ್ಲ ಕಳಿಸಿದ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ರೊಟ್ಟಿ, ಚಳಂಬ್ರಿಕಾಯಿ ಹಾಗೆ ಕಡಲೆಕಾಳು ಸಲಾಡ್ ಮಾಡ್ಕೊಂಡಿದ್ದೆ, ಮೆಣಸಿನ್ಕಾಯಿ ಹುರಿದಿದ್ದೆ, ಸ್ವಲ್ಪ ವೆಜಿಟೇಬಲು ಪುಡಿ. ಇವತ್ತು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪುಡಿ ಖಾಲಿಯಾಗೋಗಿದೆ. ನಮಗೆ ಒಂದಿನ ಎರಡು ದಿನ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ, ಆದರೂ ಕಂಪಲ್ಸರಿ ಬೇಕು ನಮಗೆ ಅದು, ಇಲ್ಲ ಅಂದರೆ ಊಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ವೈಭವ್ಗೋಸ್ಕರನಾದರೂ ನಾನು ಮಾಡಿ ಇಡಲೇಬೇಕು ಅದು ಖಾಲಿ ಆದ ತಕ್ಷಣ. ಬೆಳಗಿನ ಟೈಮಲ್ಲಿ ಮಾತ್ರ ಅವನು ಏನೇ ಪಲ್ಯ ಕೊಟ್ಟರು ತಿಂತಾನೆ, ಮಧ್ಯಾಹ್ನಕ್ಕೆ ರೊಟ್ಟಿ ಅಥವಾ ಚಪಾತಿಗೆ ಅವನಿಗೆ ಪುಡಿ ಬೇಕೇ ಬೇಕು. ಹಾಗಾಗಿ ಎಲ್ಲ ಪುಡಿ ಖಾಲಿಯಾಗಿದೆ, ಅದನ್ನು ಮಾಡ್ಕೊತಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನೀರ್ಲಣ್ಣು ಸೀಸನ್ ಆಗಿರೋದ್ರಿಂದ ಹಣ್ಣುಗಳನ್ನು ತೊಗೊಂಡು ಬಂದಿದ್ದಾರೆ. ತುಂಬ ದಿನಗಳಿಂದ ಹೇಳ್ತಾ ಇದ್ದೆ, ಈಗ ಸ್ಟಾರ್ಟಿಂಗ್ ಇರೋದ್ರಿಂದ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾಯಿದ್ರು. ಇವತ್ತು ಎರಡನ್ನೂ ತೊಗೊಂಡು ಬಂದಿದ್ದಾರೆ, ಹೈಬ್ರಿಡು ಮತ್ತು ಜವಾರಿ. ಜವಾರಿದು ಚಿಕ್ಕದಿರುತ್ತೆ, ಸ್ವೀಟ್ ಚೆನ್ನಾಗಿರುತ್ತೆ. ಹೈಬ್ರಿಡ್ದು ದಪ್ಪ ಇರುತ್ತೆ, ಸ್ವಲ್ಪ ಸಪ್ಪಗಂತ ಅನಿಸುತ್ತೆ, ಅಷ್ಟೊಂದು ಸ್ವೀಟ್ ಬರಲ್ಲ ಜವಾರಿ ಸ್ವೀಟ್ ಬಂದಷ್ಟು. ಇದೇನು ನ್ಯಾಚುರಲ್ ಫ್ರೂಟ್, ಇದಕ್ಕೆ ಯಾವುದೇ ರೀತಿ ಎಣ್ಣೆ ಎಲ್ಲ ಏನೂ ಹೊಡೆದಿರಲ್ಲ. ಬಟ್ ಏನೋ ತೊಗೊಂಡು ಬಂದು ತುಂಬ ಹೊತ್ತಿಂದ ಇಟ್ಟಿರ್ತಾರೆ, ಹಾಗೆ ಪ್ಲಾಸ್ಟಿಕ್ ಕವರಲ್ಲಿ ತಂದಿರ್ತಾರೆ ಅಂತ ಹೇಳ್ಬಿಟ್ಟು ಏನೇ ಆಗಿರಲಿ ತೊಗೊಂಡು ಬಂದಮೇಲೆ ಸ್ವಲ್ಪ ಉಪ್ಪು ಹಾಕಿ ತೊಳೆಯೋದು ತುಂಬ ಒಳ್ಳೆಯದು. ನನ್ನ ಸಮಾಧಾನಕ್ಕೆ ನಾನು ಈ ಥರ ತೊಳಿತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕಬ್ಬಿಣದ ಕಡಾಯಲ್ಲಿ ಈ ಶೇಂಗಾ ಗುರೆಳ್ಳು ಹುರಿಯೋದ್ರಿಂದ ಭಾಳ ಚೆನ್ನಾಗಿ ಹುರಿಯುತ್ತೆ. ಒಂದು ಕಡೆ ಹಸಿ ಒಂದು ಕಡೆ ಬಿಸಿ ಅನ್ನೋ ಥರ ಇರಲ್ಲ, ಪರ್ಫೆಕ್ಟಾಗಿ ಹುರಿಯುತ್ತೆ. ಅದರ ಘಮ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹುರಿಯೋದು ಮೇನು, ನಾವೆಷ್ಟು ಚೆನ್ನಾಗಿ ಹುರಿತೀವೋ ಪುಡಿ ಅಷ್ಟು ಘಮ ಘಮ ಅಂತ ಅಂತ ಇರುತ್ತೆ, ಊಟ ಕೂಡ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಅಗಸೆ ಮತ್ತು ನಾನು ಗುರೆಳ್ಳು ಎರಡನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮುಂಚೆ ನಾನು ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಿದ್ದೀನಿ. ಒಂದು 3 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಕರಿಬೇವು, ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಬೇಕಿದ್ರೆ ನಾವು ಪುಡಿಯಲ್ಲೂ ಕೂಡ ಹಾಕ್ಕೋಬೋದು. ಪೇಸ್ಟ್ ಏನು ರೆಡಿಯಾಗಿದೆ ಅದನ್ನು ನಾನು ಶೇಂಗಾ ಪುಡಿ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಒಂದು ಅರ್ಧ ಸಪ್ಪಂದು ಎತ್ತಿಟ್ಬಿಟ್ಟು ಇನ್ನೊಂದು ಅರ್ಧ ಮಿಕ್ಸಿಯಲ್ಲಿ ಹಾಕ್ಕೊಂಡು ಮಾಡಿರೋವಂಥ ಪೇಸ್ಟು ನಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ.
ಆಮೇಲೆ ನಾವು ಚೆನ್ನಾಗಿ ಕೈಯಿಂದ ಪುಡಿನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪಿನ ಅವಶ್ಯಕತೆ ಇದೆ ಅಂದರೆ ಉಪ್ಪು ಹಾಕ್ಕೋಬೋದು, ಇಲ್ಲ ಅಂದರೆ ಉಪ್ಪೇನು ಬೇಕಾಗಲ್ಲ. ಪರ್ಫೆಕ್ಟ್ ಆಗಿದೆ ಅಂದರೆ ಈ ನಾವು ಪೇಸ್ಟನ್ನು ಮಾಡಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಯಾವ ಪುಡಿನಾದರೂ ಮಾಡ್ಕೋಬೋದು. ಸ್ವಲ್ಪ ಮೆತ್ತಗೆ ಹಾಕ್ತಿದ್ದೀನಿ. ಇವಾಗ ಒಂದು ಸರಿ ಪುಡಿ ಮಾಡಿದರೆ 15 ದಿನನೋ 20 ದಿನನೋ ಊಟ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಮೆತ್ತಗಿದ್ದಷ್ಟು ಚೆನ್ನಾಗಿರುತ್ತೆ. ಡ್ರೈ ಆಗಿಬಿಟ್ರೆ ನಮಗೆ ವಾರ ಕಳೆದಂಗೆಲ್ಲ ಅದು ಇನ್ನೂ ಡ್ರೈ ಆಗ್ತಾ ಹೋಗುತ್ತೆ. ಹಾಗಾಗಿ ಇನ್ನು ಗುರೆಳ್ಳು ಪುಡಿನೂ ಅಷ್ಟೇ, ಇದನ್ನು ಫಸ್ಟಾಗಿಯೇ ನಾವು ಚೆನ್ನಾಗಿ ಮೆತ್ತಗೇ ಹಾಕ್ಕೊಂಡ್ಬಿಡ್ಬೇಕು. ಪೇಸ್ಟ್ ಹಾಕ್ಕೊಂಡ್ಮೇಲೆ ಮೆತ್ತಗೆ ಮಾಡೋಕ್ಕೋದ್ರೆ ಅದು ಬರಲ್ಲ. ಹಾಗಾಗಿ ಫಸ್ಟೇ ನಾವೆಲ್ಲನೂ ಮೆತ್ತಗೆ ಮಾಡಿಕೊಂಡು ಒಂದು ಸ್ವಲ್ಪ ಸಪ್ಪನ್ನು ತೆಗೆದು ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು 1 ಸ್ಪೂನು 1.5 ಸ್ಪೂನಷ್ಟು ನಾವು ಪೇಸ್ಟನ್ನು ಹಾಕ್ಕೊಂಡು ಖಾರಕ್ಕೆ ಅನುಗುಣವಾಗಿ ಖಾರ, ಆದಷ್ಟು ಸ್ವಲ್ಪ ಖಾರ ಉಪ್ಪು ಕರೆಕ್ಟಾಗಿದ್ದರೆ ಪುಡಿ ತುಂಬ ಚೆನ್ನಾಗಿರುತ್ತೆ. ಈ ಪುಡಿಗೆ ನನಗೆ ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಕಲಿಸ್ತಿದ್ದೀನಿ. ಇನ್ನು ಶೇಂಗಾ ಪುಡಿ, ಗುರೆಳ್ಳು ಪುಡಿ ಆಯಿತು. ಕಡಲೆ ಪುಡಿ, ಕಡಲೆ ಪುಡಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಸಾಸಿವೆನಾದರೂ ಹಾಕ್ಕೋಬೋದು, ಇಲ್ಲ ಬರೀ ಜೀರಿಗೆ ಕೂಡ ಹಾಕ್ಕೋಬೋದು. ಯಾವ್ದು ಹಾಕಿದರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗಾದ್ಮೇಲೆ ಇನ್ನು ಮಾಡ್ಕೊಂಡಿರುವಂಥ ಪೇಸ್ಟ್ ಏನಿದೆ ಅಲ್ಲ ಅದನ್ನು ಹಾಕ್ಕೋಬೋದು. ಬೇಡ ಅಂದರೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಕರಿಬೇವನ್ನ ಚೆನ್ನಾಗಿ ಸ್ವಲ್ಪ ಕುಟ್ಟಿ ಕೂಡ ಹಾಕ್ಕೋಬೋದು. ಇನ್ನು ಅಂದರೆ ಸ್ವಲ್ಪ ತರಿ ತರಿ ಆಗಿರುತ್ತೆ. ಇದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೂ ಚೆನ್ನಾಗಿ ಅದರಲ್ಲಿ ಬಾಯಿಗೆಲ್ಲ ಸಿಗುತ್ತೆ. ಈಗೂ ಕೂಡ ಮಾಡ್ಕೋಬೋದು, ಚೆನ್ನಾಗಿಯೇ ಇರುತ್ತೆ ಪುಡಿ. ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಕಡಾಯಿ ದಪ್ಪ ಇರೋದ್ರಿಂದ ನಮಗೆ ತುಂಬ ಹೊತ್ತಿನವರೆಗೂ ಹೀಟ್ ಇರುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಆಮೇಲೆ ಖಾರ ಒಂದು 2ರಿಂದ 3 ಸ್ಪೂನಷ್ಟು ಖಾರ ಹಾಕಿದ್ದೀನಿ. ಇದು ಚೆನ್ನಾಗಿ ಹೊಂದಿಕೊಂಡ ಮೇಲೆ ಪುಟಾಣಿ ಪುಡಿನ ಹಾಕ್ತಿದ್ದೀನಿ 1 ಕಪ್ಪಷ್ಟು. ಆದಷ್ಟು ಇದೆಲ್ಲ ತಣ್ಣಗಾದಮೇಲೆ ಕೈಯಿಂದ ಕಲಸಿದ್ರೇ ಒಳ್ಳೆಯದು. ಖಾರ ಉಪ್ಪು ಸಮನಾಗಿ ಹರಡುತ್ತೆ, ಇಲ್ಲ ಅಂದರೆ ಒಂದು ಕಡೆ ಗಂಟಾಗಿ ಉಳಿಯುತ್ತೆ, ಚೆನ್ನಾಗಿ ಕಲಿಯಲ್ಲ. ನಾನು ಕಡಾಯಿ ಸುಡ್ತಿರೋದ್ರಿಂದ ಸ್ವಲ್ಪ ಸ್ಪೂನಲ್ಲಿನೇ ಮಾಡ್ತಿದ್ದೀನಿ. ಇದಕ್ಕೂ ಅಷ್ಟೇ ಉಪ್ಪು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಾನು ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಸ್ವಲ್ಪ ನನ್ನ ಹತ್ರ ಪೇಸ್ಟ್ ಉಳಿದಿತ್ತು, ಹಾಗಾಗಿ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಖಾರ ಹಾಕಿಬಿಟ್ಟು ನಾನು ಬೆಳ್ಳುಳ್ಳಿ ಖಾರನ ಮಾಡ್ಕೊಂಡಿದ್ದೀನಿ. ಮಳೆಗಾಲದಲ್ಲಿ ರೊಟ್ಟಿಗೆ ಚಪಾತಿಗೆ ಈ ಬೆಳ್ಳುಳ್ಳಿ ಖಾರ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಎಷ್ಟು ರುಚಿಯಾಗಿರುತ್ತೆ. ಯಾವ ಪಲ್ಯಗಳು ಬೇಕಾಗೋದೇ ಇಲ್ಲ. ಸ್ವಲ್ಪ ಅವೆಲ್ಲ ಆರೋಷ್ಟ್ರೊಳಗಡೆನೆ ನಾನು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ, ನನಗಂತೂ ಎಷ್ಟು ಬೇಜಾರಾಗ್ತಾ ಇರುತ್ತೆ, ಎಷ್ಟು ಕ್ಲೀನ್ ಮಾಡ್ತೀನಿ ಅದು ಎಲ್ಲಿಂದ ಡಸ್ಟ್ ಬರುತ್ತೋ ಗೊತ್ತಿಲ್ಲ. ನೋಡಿ, ಪದೇ ಪದೇ ಒರೆಸ್ತಾನೆ ಇರ್ತೀನಿ, ಆದರೂ ಕೂಡ ಇಷ್ಟೊಂದು ಗಲೀಜು ಬಂದು ಕುಂತಿದೆ. ಈ ಸರಿ ಸ್ವಲ್ಪ ಕವರ್ ಬದಲು ಬೇರೆ ಹಾಕೋಣ ಅಂತ ಹೇಳಿ, ಯಾಕಂದರೆ ನ್ಯೂಸ್ ಪೇಪರು ನಾನು ಏನಾದರೂ ತೊಗೋಬೇಕಾದ್ರೆ ಪದೇ ಪದೇ ಹರಿದು ಹೋಗ್ತಿದೆ. ನ್ಯೂಸ್ ಪೇಪರಿಗೆ ಮುಂಚೆ ನಾನು ನ್ಯಾಪ್ಕಿನ್ ಬಟ್ಟೆ ಬರುತ್ತಲ್ಲ, ಕಿಚನ್ ಟವಲ್ಸ್ ಎಲ್ಲ ಆ ಥರ ಕೂಡ ಹಾಕಿ ನೋಡಿದೆ ಆ ರ್ಯಾಕಿಗೆ, ಅಲ್ಲಿ ಯಾವುದೂ ಕರೆಕ್ಟಾಗಿ ಕೂರ್ತಾನೆ ಇಲ್ಲ. ಹಂಗಂತ ಹೇಳ್ಬಿಟ್ಟು ಅಮೆಜಾನ್ನಲ್ಲಿ ನಾನು ಇದನ್ನು ತರಿಸಿದ್ದೀನಿ. ಇದು ವಾಟರ್ ಪ್ರೂಫ್ ಇರೋವಂಥ ಪೇಪರ್ ಅಂತಲೇ ಹೇಳ್ಬೋದು. ನಾವು ಇದನ್ನು ರ್ಯಾಕಿಗೆ ಹಾಕೋದಕ್ಕಾಯಿತು ಅಥವಾ ಸ್ಪೂನ್ ಇಡಲ್ಲಿ ಅಥವಾ ಬಟ್ಟೆ ಇಡುವಂಥ ಟೇಬಲ್ ಏನಿರುತ್ತೆ ಅದೆಲ್ಲದಕ್ಕೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿ. ಸೊ ನಾ ಇದನ್ನು ತರಿಸಿದ್ದು ಸ್ವಲ್ಪ ದೊಡ್ಡದಾಗಿಯೇ ಬರುತ್ತೆ. ಕಿಚನ್ ಮೇಲೆ ಕಟ್ಟೆ ಮೇಲಿರುವಂಥ ರ್ಯಾಕಿಗೆ ಹಾಗೆ ಪಕ್ಕಕ್ಕಿರುವಂಥ ದೊಡ್ಡ ರ್ಯಾಕಿಗೆ ಕೂಡ ಆಗುತ್ತೆ ಅಂತಲೇ ಅಂದ್ಕೊಂಡೆ. ಇದು ಭಾಳ ಚಿಕ್ಕದಾಗಿಯೇ ಬಂದಿದೆ. ಕಿಚನ್ ಕಟ್ಟೆ ಮೇಲಿರುವಂಥ ಏನು 2 ರ್ಯಾಕ್ ಇದೆ ಅದಕ್ಕೆ ಮಾತ್ರ ಇದು ಸರಿ ಹೋಗುತ್ತೆ, ಉಳ್ಕೆದು ಯಾವುದಕ್ಕೂ ಆಗಲ್ಲ. ನೆಕ್ಸ್ಟು ನೋಡೋಣ ಅಂತ ಹೇಳಿ. ಬಟ್ ನನ್ನ ಕ್ವಾಲಿಟಿ ವೈಸ್ ಭಾಳನೇ ಇಷ್ಟ ಆಯಿತು ಇದು, ತುಂಬ ಚೆನ್ನಾಗಿದೆ. ಹಾಗೆ ಅಷ್ಟೇ ಕಂಫರ್ಟೇಬಲ್ ಆಗಿ ಇದು ಕೂರುತ್ತೆ ಅಂತ ಹೇಳಿ. ಫ್ಲೆಕ್ಸಿಬಲ್ ಇದೆ, ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಫೋಲ್ಡ್ ಮಾಡಿ ಕಟ್ ಮಾಡ್ಕೋಬೋದು. ಇಲ್ಲಿ ನನಗೆ ರ್ಯಾಕಿಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾನು ಎಲ್ಲನೂ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಮಲ್ಟಿಪರ್ಪಸ್ ಆಗಿ ನಾವು ಯೂಸ್ ಮಾಡ್ಬೋದು, ಎಲ್ಲ ಕಡೆ ಹಾಕ್ಬೋದು, ತುಂಬಾ ಚೆನ್ನಾಗಿದೆ ಇದು. ಇನ್ನು ಇದು ನಾನು ರ್ಯಾಕಿಗೆ ಹಾಕಬೇಕಾದ್ರೆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ರೆಕಾರ್ಡ್ ಆಗಿಲ್ಲ ಅದು. ಇವತ್ತು ಕೊಬ್ಬರಿ ಎಣ್ಣೆನ ಮಾಡ್ಕೊತಿದ್ದೀನಿ, ಖಾಲಿಯಾಗಿತ್ತು. ಹಾಗಾಗಿ ಇಲ್ಲಿ ಅರ್ಧ ಲೀಟ್ರಷ್ಟು ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ತರಿಸಿದ್ದೀನಿ. ಹಾಗೆ ಒಂದು 2 ಎಲೆಯಷ್ಟು ರೋಸ್ಮೆರಿನ ತೊಗೊಂಡಿದ್ದೀನಿ. ಇದನ್ನು ನಾವು ಎಷ್ಟೇ ಹೇಳಿದರೂ ಕೂಡ ಇದ್ರ ಬಗ್ಗೆ ಗೊತ್ತಾಗಬೇಕು ಅಂದರೆ ಇದನ್ನು ನಾವು ಬಳಸಬೇಕು, ಅವಾಗೇ ಇದು ಗೊತ್ತಾಗೋದು. ಅಲ್ಲಿವರೆಗೂ ನಾವು ಏನು ಹೇಳಿದರೂ ಇದ್ರ ಬಗ್ಗೆ ಕಡಿಮೆ ಅಂತಲೇ ಅನಿಸುತ್ತೆ. ನಿಜವಾಗ್ಲೂ ಅಷ್ಟು ಒಂದು ಒಳ್ಳೆ ಹೇರ್ ಆಯಿಲು. ಆ ರೋಸ್ಮೆರಿ ಅದರೊಳಗಡೆ ಬಿದ್ದ ಮೇಲೆ ಆ ಎಣ್ಣಿನ ಆಯಿಲಲ್ಲಿರುವಂಥ ಗುಣನೇ ಬದಲಾವಣೆ ಆಗೋಗುತ್ತೆ. ಅಷ್ಟು ಸಾಫ್ಟ್ ಹೇರು, ಮನೇಲಿ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಕೂದಲ ಕಪ್ಪಾಗಿ ಕಾಣಿಸುತ್ತೆ, 2 ದಿನದವರೆಗೂ ತಲೆ ಅಷ್ಟೊಂದು ಈ ಮಲ್ಲಿಗೆ ಹೂವು ಅಂತಾರಲ್ಲ ಆ ಥರ ಸಾಫ್ಟಾಗಿರುತ್ತೆ. ಇನ್ನು ನಾನು ಪುಡಿ ಎಲ್ಲ ಮಾಡ್ಕೊಂಡಿರೋದ್ರಿಂದ ಮಿಕ್ಸಿನ ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದೀನಿ. ಹಾಗೆ ಮಾಡಿಟ್ಟಿರುವಂಥ ಕೊಬ್ಬರಿ ಎಣ್ಣೆ ಏನಿದೆ ಅದು ಕಂಪ್ಲೀಟಾಗಿ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಗ್ಲಾಸಲ್ಲಿ ಹಾಕಿಟ್ಟಿದ್ದೀನಿ. ಈ ಮಿಕ್ಸಿನ ನಾನು ತೊಗೊಂಡು 6, 7, 8 ವರ್ಷ ಆಯಿತು ಅಂದ್ಕೊತೀನಿ, ಅವಾಗಿಂದನೂ ಹೀಗೆ ಇದೆ. ಮನೆಯಲ್ಲಿ ಯಾವುದಾದ್ರೂ ವಸ್ತು ತೊಗೊಂಡಾಗ ಅದನ್ನು ಭಾಳ ನೀಟಾಗಿ ಇಟ್ಕೋಬೇಕು ಅಂತ ಹೇಳಿ, ಅದೇನೋ ಗೊತ್ತಿಲ್ಲ, ನಾನು ಭಾಳನೇ ಕೇರ್ ಮಾಡ್ತಾ ಇರ್ತೀನಿ. ಇದನ್ನೆಲ್ಲ ಬಟ್ಟೆ ಮುಚ್ಚೋದು ಅಥವಾ ಕವರ್ ಮುಚ್ಚೋದು ಆ ಥರನೇ ಇಟ್ಟಿರ್ತೀನಿ, ಓಪನಾಗಿ ಇಡೋದೇ ಇಲ್ಲ. ಯಾಕಂದರೆ ಸುಮ್ಮನೆ ಓಪನಾಗಿಟ್ಟು ಈ ಪದೇ ಪದೇ ತೊಳೆಯುವಂಥ ವಸ್ತುಗಳಾದರೆ ಓಕೆ, ಇವನ್ನೆಲ್ಲ ತುಂಬ ರೇರಾಗಿಯೇ ತೊಳಿಬೇಕು. ಎಲೆಕ್ಟ್ರಿಕಲ್ ವಸ್ತುಗಳು ಬೇಗ ಹಾಳಾಗೋಗುತ್ತೆ. ಹಾಗಾಗಿ ಅದ್ರ ಮೇಲೆ ನ್ಯಾಪ್ಕಿನು ಇಲ್ಲ ಅಥವಾ ಒಂಥರ ಅಲ್ಲ ಕವರ್, ಚೆನ್ನಾಗಿರುವಂಥ ಕವರ್ ಕೂಡ ಹಾಕಿದರೆ ನಮಗೆ ಕ್ಲೀನಾಗಿರುತ್ತೆ ಅಂತ ಹೇಳಿ. ನೋಡ್ಬೋದು. ಇದು ಯಾವುದೇ ರೀತಿ ಗಲೀಜು ಅನ್ನೋದಿಲ್ವೇ ಇಲ್ಲ. ಏನೇ ಮಾಡಿದರೂ ಕೂಡ ಅವಾಗಿಂದ ಅವಾಗಲೇ ನಾನು ನೀಟಾಗಿ ಬಟ್ಟೆ ತೊಗೊಂಡೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ರೆಗ್ಯುಲರಾಗಿ ಬಳಸ್ತಾ ಇದ್ದೀನಿ ನಾನು ಮಿಕ್ಸಿನೇನು, ಯಾವಾಗೂ ಒಂದು ಸರಿ ಅಂತಲ್ಲ, ಆದರೂ ಕೂಡ ಇಷ್ಟು ನೀಟಾಗಿದೆ. ಮಧ್ಯದಲ್ಲಿ ನೋಡಿದ್ರೇ ಗೊತ್ತಾಗೋಗುತ್ತೆ ನಾವು ಎಷ್ಟು ಇದನ್ನು ಕ್ಲೀನಾಗಿ ಇಟ್ಕೊಂಡಿದ್ದೀವಿ ಅಂತ ಹೇಳಿ. ಯಾಕಂದರೆ ಸ್ವಲ್ಪನಾದರೂ ಈ ಚಟ್ನಿ ಮಾಡಬೇಕಾದ್ರೆ ಅಥವಾ ಪುಡಿ ಮಾಡಬೇಕಾದ್ರೆ ಆವಾಗವಾಗ ರಾಗಿ ದೋಸೆಗೆಲ್ಲ ಹಾಕ್ಕೊತಾ ಇರ್ತೀನಿ, ಅದನ್ನು ಮನೆಯಲ್ಲೇ ಮಾಡ್ತಾ ಇರ್ತೀನಿ. ಆವಾಗಾದರೂ ಅದು ಕೂತು ಸ್ವಲ್ಪ ಗಲೀಜಾಗಿರಬೇಕಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಪ್ರತಿಯೊಂದು ವಸ್ತುನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ, ಎಷ್ಟು ಚೆನ್ನಾಗಿ ಬಳಸ್ತೀವೋ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ರೈಸ್ ಕುಕ್ಕರ್ ಸದ್ಯಕ್ಕೆ ನಾನು ಬಳಸ್ತಾ ಇಲ್ಲ, ಹಾಗಾಗಿ ಅದಕ್ಕೊಂದು ಕವರ್ ಹಾಕಿಟ್ಟಿದ್ದೀನಿ. ನೋಡಿ, ಕಿಚನ್ ಈ ಥರ ಕಾಣ್ತಿದೆ. ಒಂದೆರಡು ಮೂರು ಸರಿ ಇದನ್ನೆಲ್ಲ ಚೆನ್ನಾಗಿ ಗಲೀಜಾದಮೇಲೆ ತೊಳೆದ ಮೇಲೆ ಹೇಗಾಗುತ್ತೋ ಗೊತ್ತಿಲ್ಲ, ಇವಾಗಂತೂ ತುಂಬ ನೀಟಾಗಿಯೇ ಕೂತಿದೆ. ಪುಡಿ ಇದು ಕಡಲೆ ಪುಡಿ ಕಂಪ್ಲೀಟಾಗಿ ಎಲ್ಲನೂ ತಣ್ಣಗಾಗಿದೆ. ಇವಾಗ ಇದನ್ನು ಮುಚ್ಚಿಡ್ತಿದ್ದೀನಿ. ಶೇಂಗಾ ಪುಡಿ, ಅಗಸಿ ಮತ್ತು ಗುರೆಳ್ಳು ಕಲಸಿರೋವಂಥ ಪುಡಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಇದನ್ನು ಸ್ಟೀಲಿನ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ಬೆಳ್ಳುಳ್ಳಿ ಖಾರನೋ ಅಥವಾ ಬೆಳ್ಳುಳ್ಳಿ ಪುಡಿ ಅಂತಲೋ ಹೇಳ್ಬೋದು, ಮಾಡ್ಕೊಂಡು ತಿಂದು ನೋಡಿ. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ತುಂಬಾ ಒಳ್ಳೆಯದು. ನಾನು ಡೆಲಿವರಿ ಟೈಮಲ್ಲಿ ಆಯಿ ದಿನ ಮಾಡಿಕೊಡ್ತಿದ್ರು ಅಮ್ಮನ ತಾಯಿ. ಒಂದು 2-3 ಬೆಲ್ಪು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರ ಹಾಕಿ ಪ್ರತಿದಿನ ಫ್ರೆಶ್ಶಾಗಿ ಕುಟ್ಟಿ ಕೊಡ್ತಾಯಿದ್ರು. ಅಷ್ಟು ಒಳ್ಳೆಯದು. ನಾವು ಆ ಟೈಮಲ್ಲೇ ಅದನ್ನು ತಿಂತೀವಿ ಅಂದರೆ ಖಂಡಿತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕೂಡ ಸ್ವಲ್ಪ ಮಾಡಿಕೊಂಡು ತಿಂದು ನೋಡಿ, ಥ್ರಾಟ್ ಇನ್ಫೆಕ್ಷನ್ ಎಲ್ಲ ಬರೋದೇ ಇಲ್ಲ. ತಲೆಗೆ ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋಣ, ತುಂಬ ದಿನ ಆಯಿತು ಅಂತ ಹೇಳಿ ಮೆಹಂದಿ ಪೌಡ್ರನ್ನ ತರಿಸಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಈ ಹೆನ್ನ ಪ್ಯಾಕೆಟ್ ಎಲ್ಲ ಬರುತ್ತಲ್ಲ, ಅದಕ್ಕೂ ಭಾಳ ಚೆನ್ನಾಗಿರುತ್ತೆ. ಬರೀ ಒಂದು ಸ್ವಲ್ಪ ನೀರು ಕಲಸಿ ನಾವು ಅಪ್ಲೈ ಮಾಡಿಕೊಂಡ್ರೂ ಕೂಡ ರಿಸಲ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬೀಟ್ರೋಟ್ ಜ್ಯೂಸ್ ಅಂತೆ ಇಲ್ಲ ಡಿಕಾಕ್ಷನ್ ಅಂತೆ, ಅದು ಎರಡರಲ್ಲೂ ಒಂದು ಹಾಕಿ ಹಚ್ಕೊತೀನಿ. ಈ ಮಳೆಗಾಲ ಚಳಿಗಾಲ ಇರೋದ್ರಿಂದ ನನಗೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ಇದೆಲ್ಲ ಸಮಸ್ಯೆನೇ. ನಾನು ಮಧ್ಯಾಹ್ನ ಟೈಮಲ್ಲಿ ನೋಡಿ ಚೆನ್ನಾಗಿ ಬಿಸಿಲಿದ್ದಾಗ ಮಾತ್ರ ಇದನ್ನು ಅಪ್ಲೈ ಮಾಡ್ಕೊತೀನಿ. ಆ ಥರ ಕೋಲ್ಡ್ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳಲ್ಲ, ಇಮ್ಮಿಡಿಯೇಟಾಗಿ ಇನ್ನೂ ಸರ್ದಿ ಜಾಸ್ತಿ ಆಗುತ್ತೆ ಇದರಿಂದ. ಹಾಗಾಗಿ ಅಮೆಝಾನಲ್ಲಿ ಕೆಲವೊಂದು ಮನೆಗೆ ಬೇಕಾಗಿರೋ ವಸ್ತುಗಳನ್ನು ಆರ್ಡರ್ ಮಾಡಿದ್ದೆ, ಅದು ಬಂದಿದೆ, ಓಪನ್ ಮಾಡ್ತಿದ್ದೀನಿ. ಈ ಎರಡು ಟೇಬಲ್ ಕ್ಲಾತ್ಸ್ ಬಟ್ಟೆಗಳು ಡಿಶ್ ವಾಷರ್ಗೆ ಹಾಗೆ ನಾನು ವಾಷಿಂಗ್ ಮಿಷನ್ಗೆ ಅಂತ ಹೇಳಿ ತೊಗೊಂಡಿದ್ದು. ಬಟ್ ಫಸ್ಟ್ನೇದೇನು ಓಪನ್ ಮಾಡ್ತಿದ್ದೀನಿ, ಕ್ವಾಲಿಟಿ ವೈಸ್ ಎಷ್ಟು ಚೆನ್ನಾಗಿದೆ ಅಂದರೆ ಲುಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಎರಡನ್ನ ಆರ್ಡರ್ ಮಾಡೋಕ್ಕೆ ಹೋದಾಗ ಅದು ತೊಗೊಳ್ಳೇ ಇಲ್ಲ, ಹಂಗಾಗಿನೇ ಬೇರೆ ಬೇರೆ ನಾನು ಆರ್ಡ್ರ್ ಮಾಡ್ಕೋಬೇಕಾಯಿತು. ಎರಡು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಪ್ರೈಸ್ ಕೂಡ ಸೇಮು, ಕಲರ್ ಮಾತ್ರ ಬೇರೆ ಬೇರೆ ಅಷ್ಟೇ. ಇನ್ನು ಕೀಸ್ ಹಾಕೋಕ್ಕೆ ಇದನ್ನು ತೊಗೊಂಡಿದ್ದೀನಿ, ಬ್ಲೆಸ್ಸಿಂಗ್ your home. ತುಂಬ ದಿನಗಳ ಹಿಂದೆ ಒಂದು ಹಳೇದಿದೆ ನಮ್ಮ ಮನೆಯಲ್ಲಿ, ಅದನ್ನು ತೆಗಿಬೇಕು ಅಂತ ಅಂದ್ಕೊಂಡು ತುಂಬ ದಿನ ಆಯಿತು. ಸೊ ಫೈನಲಿ ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಕ್ವಾಲಿಟಿ ಎಲ್ಲ. ಬಟ್ ಏನು ಅಂದರೆ ಆ ಗೋಡೆ ಕಲರು ವುಡ್ ಕಲರು ಸೇಮ್ ಆಗಿಬಿಡ್ತು. ಸ್ವಲ್ಪ ಇದು ಲೈಟ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲ ಇದು ಬ್ಲ್ಯಾಕ್ ಆಗಿದ್ದಿದ್ರು ಕೂಡ ಚೆನ್ನಾಗಿರ್ತಾಯಿತ್ತು. ಇದು ಬಂದು ಫ್ರಿಜ್ ಕವರು. ಫ್ರಿಜ್ಜಿಗೆ ನಾನು ಒಂದು ಕಾಟನ್ ಟವಲ್ ಥರ ಹಾಕಿದ್ದೆ, ಹಂಗಾಗಿ ಫ್ರಿಜ್ ಕವರ್ನ ತರಿಸ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟಿಂದ ಒಂದು ಗಿಡನ ತರಿಸಿದ್ದಾರೆ. ಲಾಸ್ಟ್ ವೀಕಲ್ಲಿ ಒಂದು ತರಿಸಿದ್ರು ಚಕ್ಕೋತ್ತ ಅಂತ ಹೇಳಿ. ಈ ಸರಿ ಬಾದಾಮ್ ಅಂತ ಹೇಳ್ತಿದ್ದಾರೆ. ಈ ಗೋಡಂಬಿ ಬಾದಾಮಿ ಬರುತ್ತಲ್ಲ, ಆ ಬಾದಾಮು ಅಂತ ಹೇಳ್ತಾಯಿದ್ರು. ಅವು ಒಬ್ಬೊಬ್ಬರಿಗೆ ಒಂದೊಂದರ ಮೇಲೆ ಪ್ರೀತಿ ಅಂತಲೇ ಹೇಳ್ಬೋದು. ನನಗೆ ಮನೇಲಿ ಕ್ಲೀನಾಗಿ ಇಟ್ಕೋಬೇಕು, ಮನೆಯಲ್ಲಿ ಈ ಥರ ವಸ್ತುಗಳನ್ನು ಇಡಬೇಕು ಅನ್ನೋದು ಆಸೆ, ಅವ್ರಿಗೆ ಗಿಡಗಳ ಹಚ್ಚಬೇಕು, ಗಿಡಗಳನ್ನು ಬೆಳೆಸಬೇಕು ಅನ್ನೋ ಆಸೆ.
ಸೊ ಅದು ಒಂದು ಎರಡೇ ಎಲೆ ಬಂದಿದೆ, ಅದು ಏನಾಗ್ತತ್ತೋ ಏನೋ ಗೊತ್ತಿಲ್ಲ, ರಿಟರ್ನ್ ಕಳ್ಸೋಕೆ ಅದು ಇಲ್ಲ. ಹಾಗಾಗಿ ಮೇಲೆ ಹೋಗಿದ್ದಾರೆ ಹಚ್ಚೋಕ್ಕೆ. ನೋಡಿ, ನಾನು ಹಾಕಿದ್ದೀನಿ ಮನೆಗೆಲ್ಲನೂ. ಅದು ಸೇಮ್ ಕಲರ್ ಆಗಿರೋದ್ರಿಂದ ಅಷ್ಟೊಂದೇನು ಹೈಲೈಟಾಗಿ ಕಾಣ್ತಾ ಇಲ್ಲ ಅಂದ್ಕೊತೀನಿ. ಫ್ರಿಜ್ ಕವರ್ ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಟನ್ದಿದು. ನನಗಂತೂ ಈ ಎರಡು ತುಂಬಾ ಇಷ್ಟ ಆಯಿತು. ಡಿಶ್ ವಾಷರ್ ಮೇಲೆ ಹಾಕಿರುವಂಥ ಬಟ್ಟೆ ಹಾಗೆ ಫ್ರಿಜ್ ಮೇಲೆ ಹಾಕಿರುವಂಥದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಮನೇಲಿರೋದ್ರಿಂದ ಅವಕ್ಕೆ ಕವರೇ ಹಾಕಿದ್ದೀನಿ. ಮೇಲೇನೋ ಅದ್ರ ಮೇಲೆ ಏನೇ ಇಟ್ಟರೂ ಕೂಡ ಈ ಫ್ಲವರ್ಸು, ಸರ್ಫು, ಅದು ಲಿಕ್ವಿಡ್ ಎಲ್ಲ ಇಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಹಾಗೆ ನಾನು ಕರ್ಟನ್ ಕೂಡ ಚೇಂಜ್ ಮಾಡಿಕೊಂಡೆ. ಸುಮಾರು ಒಂದು 4-5 ತಿಂಗಳಿಂದ ಕರ್ಟನ್ ಚೇಂಜ್ ಮಾಡಿರಲಿಲ್ಲ. ಒಬ್ಬಳೇ ಬೇಗ ಬೇಗನೆ ಮಾಡ್ಕೊಂಬಿಟ್ಟೆ. ಯಾಕಂದರೆ ಏನೂ ಡಸ್ಟೆಲ್ಲ ಇರಲಿಲ್ಲ, ಜಸ್ಟ್ ಸುಮ್ಮನೆ ಆ ಪೈಪ್ಗಳನ್ನೆಲ್ಲ ಒರೆಸ್ಬಿಟ್ಟು ನಾನು ಕರ್ಟನ್ನ ಹಾಕಿದ್ದೀನಿ. ಮನೆ ಕ್ಲೀನ್ ಮಾಡಿದ ಮೇಲೆ ಆ ಖುಷಿನೇ ಬೇರೆ. ನನಗಂತೂ ಅದು ಜಾಸ್ತಿನೇ ಆಗುತ್ತೆ, ಎಲ್ರಿಗೂ ಅಷ್ಟೇ. ಮನೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅದನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು ಮನಸ್ಸಿಗೆ ತುಂಬಾ ಸಂತೋಷ ಕೊಡುತ್ತೆ. ಬಟ್ಟೆ ಅಂತೂ ಹೇಳಂಗಿಲ್ಲ, ಇವತ್ತು ದೋಬಿಯವರಾದಂಗೆ ಆಗೋಗಿದ್ದೀನಿ ನಾನು. ಇಷ್ಟು ಕೆಲಸ ಮಾಡ್ಕೊಂಡಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪುಡಿ ಮಾಡಿಕೊಂಡು. ಹಾಗೆ ಬಟ್ಟೆ ಅಂತೂ ಒಂದು 5-6 ಬರೆ, ಯಾಕಂದರೆ ಕಂಟಿನ್ಯೂ ಆಗಿ ಮಳೆ ಇದೆ, ತೊಳೆಯೋಕ್ಕೆ ಟೈಮೇ ಸಿಕ್ಕಿಲ್ಲ, ಅದು ಬಿಟ್ಟೇ ಇಲ್ಲ. ಬೆಳಗ್ಗೆ ತಪ್ಪಿದರೆ ಮಧ್ಯಾಹ್ನ, ಮಧ್ಯಾಹ್ನ ತಪ್ಪಿದರೆ ರಾತ್ರಿ ಅನ್ನೋಂಗೆ ಬರ್ತಾನೆ ಇತ್ತು. ಇಷ್ಟು ಬಟ್ಟೆ ಮಾತ್ರ ಬರೀ ಇದಿನ್ನು ಕರ್ಟನ್ಸು, ಬೆಡ್ ಕವರು, ಆ ಥರ ಸ್ವಲ್ಪ ಟೀ ಶರ್ಟ್ಸ್, ಇನ್ನು ಮಕ್ಕಳದೆಲ್ಲ ಇಲ್ಲೇ ನಾನು ಬಾಲ್ಕನಿಯಲ್ಲೇ ಹಾಕಿದ್ದೀನಿ, ಬೆಳಗ್ಗೆವರೆಗೂ ಒಣಗಲಿ ಅಂತ ಹೇಳಿ. ಮೇಲೆ ಜಾಗನೇ ಇಲ್ಲ ಹಾಕೋಕ್ಕೆ. ಇನ್ನು ಇದೆಲ್ಲನೂ ಮಡಿಸಿ ಎತ್ತಿಡಬೇಕು.
ಇದೈತೆ ಆ್ಯಕ್ಟಿಂಗ್, ಇದು ಆ್ಯಕ್ಟಿಂಗ್ ಐತೆ, ಡ್ರಾಮಾ ಐತೆ, ಕಲಾ ಡ್ಯಾನ್ಸಿಂಗ್ ಐತೆ, ಮತ್ತು ಇದು ಐತೆ.
ಹಾಂ,
ನೀನು ಏರೋಬಿಕ್ಸಿಗೆ ಹೋಗ್ಬೇಕು.
ಈ
ಏರೋಬಿಕ್ಸಿಗೆ ಮ್ಯಾಮ್ ಏರೋಬಿಕ್ಸ್ ಅಂತ ಹೇಳಿ ಕಳಿಸ್ತಾರೆ. ನೀನು ಓಡ್ಬೇಕಾದ್ರೆ ದಮ್ ಹತ್ತೈತಲ್ಲ, ಆ ದಮ್ ಹತ್ತಿದ್ರೆ ಆ ಎನರ್ಜಿ ಬಂದು ಇದು ಮಾಡ್ದೆ ನೀನು.
ನಿಂಗೆ ಏನು ಇಷ್ಟ ಪಜ್ಜೆ, ಅದಕ್ಕೆ ಹೋಗ್ಮಾ.
ನನಗೆ ಬರೇ ಬರೇ ದೊಡ್ಡರಿಷ್ಟು ದೊಡ್ಡರಾಗಿರ್ತಾರಲ್ಲ ಒಬ್ಬರೊಬ್ರು, ಅವರಂದ್ರೆ ಹೋಗ್ಬೇಕಂತ, ನಾವು ಹೋಗ್ಬಾರ್ದು.
ಹ್ಞೂ ಹ್ಞೂ
ಆ
ಒಂದನೇ ಕ್ಲಾಸಿಂದ ಕೂಡ ಇರ್ತೈತಿ ಅಲ್ಲ?
ಏರೋಬಿಕ್ಸ್ ಐತಲ್ಲ ಇವಾಗೆಲ್ಲ, ನಮಗೂ ಐತೆ ಏರೋಬಿಕ್ಸ್ ಅದು.
ಏನು ಹೇಳಿದ್ರು ನಮ್ಮ ಸ್ಕೂಲಲ್ಲಿ ಇವತ್ತು?
ನಮಗ ಸುಮ್ಮನೆ ತಗೊಂಡದ್ ನಾನು ಪೇಪರ್ ಇದು.
ಇಸ್ಕೊಳ್ಳಿಲ್ಲ?
ಅವ್ರು ಬಿ ಸೆಕ್ಷನಿಗೆ ಒಂದ ಮಾಡ್ತಾರ.
ವೈಭವ್ ಮ್ಯಾಚ್ ಐತ್ ಮಾ ನಿಂದು POC ಬರ್ತೈತಾ ಇಲ್ಲ ನಿನಗೆ? ಹಾಂ, ಕರ್ಟನ್ಸ್ ಎಲ್ಲ ಒಣಗಿದೆ, ತೊಗೊಂಡೋಗೋಣ ಅಂತ ಹೇಳಿ ಮೇಲೆ ಬಂದಿದ್ದೀನಿ. ಮಳೆ ಬಂದಿರೋದ್ರಿಂದ ಯಾವ ಜಾಗನಾದರೂ ನೋಡ್ಬೋದು, ಎಷ್ಟು ಕ್ಲೀನಾಗಿದೆ. ಗಿಡಗಳಾಯಿತು, ಹಾಗೆ ಈ ಮೇಲೆ ಆಯಿತು, ಸಿಂಟೆಕ್ಸ್ ಆಯಿತು, ಪ್ರತಿಯೊಂದು ಎಷ್ಟೊಂದು ಪಳಪಳ ಅಂತ ಹೊಳಿತಾ ಇದ್ದಾವೆ. ಮೊದಲು ಬಟ್ಟೆ ಹಾಕಬೇಕಾದ್ರೆ ಮೊದಲೆಲ್ಲ ನೀಟಾಗಿ ನೀರು ಹಾಕ್ಬಿಟ್ಟು ತೊಳೆದು, ಇಲ್ಲ ತಂತಿನ ಒಂದು ಬಟ್ಟೆಯಿಂದ ಒರೆಸಿ ಹಾಕಬೇಕಿತ್ತು, ಅಷ್ಟೊಂದು ಡಸ್ಟ್ ಇರೋದು.
ಈ ಜಾಸ್ತಿ ಮಳೆ ಬಂದಿರೋದ್ರಿಂದ ನೀರೆಲ್ಲ ನಿಂತು ಇದು ಬಗ್ಗೋಗಿದೆ. ಅದಕ್ಕೆ ಮಣ್ಣು ಹಾಕೋಕೆ ಕೂಡ ಅದು ಭಾಳ ಹಸಿ ಇದೆ. ಹಾಗಾಗಿ ಸದ್ಯಕ್ಕೆ ಈ ಥರ ಸಪೋರ್ಟ್ ಕೊಟ್ಟು ನಿಲ್ಲಿಸ್ತಿದ್ದೀನಿ. ಇವತ್ತು ಬಿಸಿಲು ತುಂಬಾ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಗಿಡಗಳು ಸ್ವಲ್ಪ ಫ್ರೆಶ್ಶಾಗಿ ಕಾಣ್ತಿದ್ದಾವೆ. ಇಲ್ಲಾಂದರೆ ಈ ಜಂಗ್ ಥರ ಆಗಿದೆ ನೋಡಿ. ಇದು ಬದನೆಕಾಯಿ ಮೊನ್ನೆವರೆಗೂ ಎಷ್ಟು ಚೆನ್ನಾಗಿತ್ತು. ಈ ಕಂಟಿನ್ಯೂ ಮಳೆ ಆಗಿರೋದ್ರಿಂದ ಒಂಥರ ಹಣ್ಣು ಹರ್ದಂಗೆ ಆಗೋಗಿದೆ. ಇದನ್ನೆಲ್ಲ ಕಿತ್ತಾಕ್ಬಿಟ್ಟು ಸ್ವಲ್ಪ ಸೊಪ್ಪು ಹಾಕೋಣ ಅಂದರೆ ಇವ್ರು ಕೇಳ್ತಾನೆ ಇಲ್ಲ. ಇವಾಗ ಇವು ಬೆಳೀತಾ ಇದ್ದಾವೆ, ಬೆಳೀಲಿ ಅಂತ ಹೇಳಿ. ಇದು ಲಾಸ್ಟ್ ವೀಕಲ್ಲಿ ತೊಗೊಂಡಿರುವಂಥ ಚಕ್ಕೊತ್ತ ಫ್ರೂಟು ಗಿಡ. ಅದು ಏನು ಗೊತ್ತಿಲ್ಲ ಬೆಳೆಯುತ್ತೋ ಇಲ್ಲೋ. ಇದನ್ನು ತೊಗೊಂಡು ಬಂದು ಹಚ್ಚಿದ್ದಾರೆ. ಆ ಫ್ರೂಟನ್ನೇ ಹುಡುಕ್ತಾ ಇದ್ರು, ಬಟ್ ಅದು ಇಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಗಿಡನೇ ಹಚ್ಚಿದ್ದಾರೆ. ಗಿಡ ದೊಡ್ಡದಾಗಿ ಹಣ್ಣು ಬಿಟ್ಟ ಮೇಲೇ ತಿನ್ನೋಣ ಅಂತ ಹೇಳಿ. ಇದು ಇವತ್ತು ತೊಗೊಂಬಂದಿರುವಂಥ ಬಾದಾಮ್ ಗಿಡ, ಇದನ್ನು ಕೂಡ ಹಚ್ಚಿ ಹೋಗಿದ್ದಾರೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.